ಮೊನ್ನೆ ಏಕವಚನದಲ್ಲಿ ನನಗೆ ಮಾತಾಡಿದ್ದಾರೆ. ನಾನೊಬ್ಬ ದಡ್ಡ, ನಾನು ತಂದಂತ ಯೋಜನೆಗಳಲ್ಲಿ ದುಡ್ಡು ಹೊಡೆಯೋ ಕೆಲಸ ಮಾಡ್ತಕ್ಕಂಥ ನೀನು ಶಾಣೆ. ಹುಸುಗಿನ ಪಾಯಿಂಟಿಗೆ ಹೋಗಂತ ಶಾಸಕನೆಲ್ಲಾರು ನೋಡಿದನು? ಇಲ್ಲ, ನಮ್ಮ ತಾಲೂಕಿನಾಗ ಅದಾನ. ಈ ಕ್ಷೇತ್ರದ ಶಾಸಕ ನನ್ನ ಸರ್ಕಾರದ ಅವಧಿಯಲ್ಲಿ, ನನ್ನ ಅವಧಿಯಲ್ಲಿ ತಂದಂತ ನಾನು ಪೂಜೆ ಮಾಡಿ ಬಿಟ್ಟಂತ ಕೆಲಸಗಳನ್ನ ಮತ್ತೆ ಮತ್ತೆ ಪೂಜೆ ಮಾಡ್ತಕ್ಕಂಥದ್ದನ್ನು ಕೆಲಸ ಮಾಡ್ತಾ ಇದ್ದಾನೆ ಈ ನಾಲಾಯಕ ಶಾಸಕ ಅನ್ನೋ ಒಂದು ಮಾತನ್ನು ಹೇಳ್ಬೇಕಾಗುತ್ತೆ. ನಾನು ಯಾಕೆ ಈ ಶಬ್ದ ಬಳಸ್ತೆ ಅಂತಂದ್ರೆ, ಮೊನ್ನೆ ಏಕವಚನದಲ್ಲಿ ನನಗೆ ಮಾತಾಡಿದ್ದಾರೆ, ನಾನು ಬಾಯಿ ಬಿಡಬೇಕಾಗುತ್ತೆ. ನಾನೊಬ್ಬ ಜವಾಬ್ದಾರಿಯುತವಾದಂಥ ಕೆಲಸ ಮಾಡ್ತಕ್ಕಂಥವ್ ನಾನು. ಅಧಿಕಾರ ದರ್ಪಕ್ಕಲ್ಲ, ಅಧಿಕಾರ ಇರೋದು ಜನರ ಸೇವೆಗೆ ಅಂತೇಳಿ ಭಾವನೆ ಮಾಡಿದವನು, ಈ ತಾಲೂಕಿನ ಅಭಿವೃದ್ಧಿಯನ್ನ ಗುರಿಯಾಗಿ ಇಟ್ಕೊಂಡು ಕೆಲಸ ಮಾಡಿದವನು. ನಾನು ತಂದಂಥ ಯೋಜನೆಗಳಲ್ಲಿ ನಾನೊಬ್ಬ ದಡ್ಡ, ನಾನು ತಂದಂಥ ಯೋಜನೆಗಳಲ್ಲಿ ದುಡ್ಡು ಹೊಡೆಯೋ ಕೆಲಸ ಮಾಡ್ತಕ್ಕಂಥ ನೀನು ಶಾಣೆ. ಹನಿ ನೀರಾವರಿ ಯೋಜನೆ ತಂದಿದ್ದೆ, ಅದ್ರಲ್ಲಿ ದುಡ್ಡು ಹೊಡೆದೆಲ್ಲ ಹಾಳು ಮಾಡಿಟ್ಟವ್ರು ಯಾರು? ನೀನೇ ತಾನೆ. ಈಗ ತಾನೆ ಜಲ್ ಜೀವನ್ ಮಿಷನ್ ಯೋಜನೆಗಳೆಲ್ಲವೂ ನಿಂತೋಗ್ಯಾವ. ಜೆ ಜೆ ಎಂ ಯೋಜನೆ, ಮನೆ ಮನೆಗೆ ನೀರು ಕೊಡ್ತಕ್ಕಂಥ ಪ್ರಧಾನಮಂತ್ರಿಯವರ ಒಂದು ಮಹತ್ತರವಾದಂಥ ಯೋಜನೆ. ಆಗ್ಲೇ ಡಾಕ್ಟರ್ ಹೇಳಿದ್ರು, ಆರೋಗ್ಯವನ್ನ ಗುರಿಯಾಗಿಟ್ಟುಕೊಂಡು ಯೋಜನೆ ಮಾಡಿದ್ದಾರೆ ಮೋದಿಜಿಯವರಂತ. ಯಾವುದು ಉಜ್ವಲ ಯೋಜನೆ, ಜಲ್ ಜೀವನ್ ಯೋಜನೆ, ಆಯುಷ್ಮಾನ್ ಯೋಜನೆ, ವೈದ್ಯಕೀಯ ಹಿನ್ನೆ ನೆಲಗಟ್ಟಿನ ಮೇಲೆ ಇವತ್ತು ಯೋಜನೆಯನ್ನು ಮಾಡಿದ್ದಾರೆ ಅಂತ ಹೇಳಿ ಅವೆಲ್ಲವೂ ನಿಂತೋಗ್ಯವೆ ಇವತ್ತು. ಯಾಕ? ಇಲ್ಲೇ ಪಕ್ಕದ ಬಲ್ಕುಂದೆಯಲ್ಲಿ ಊರಾಗ ಹಾಕ್ತಕ್ಕಂಥ ತಂದಂತ ಪೈಪನ್ನ ಯಾರೋ ಕಂಡ್ರೆ ಕಳುವು ಮಾಡ್ಕೊಂಡೋಗಿ ಹೊಲ್ದಾಗ ಹಾಕಂದಾರೆ. ಜನರಿಗೆ ಮನೆ ಮನೆಗೆ ನೀರು ಮುಟ್ಸ್ತಕ್ಕಂಥ ಯೋಜನೆಗಳು ಈ ತಾಲೂಕಿನಲ್ಲಿ ಮರಳು ಲೂಟಿ ಮಾಡ್ತಾ ಇಲ್ವಾ? ಕಣ್ ಕಾಣ್ತಾ ಇಲ್ವಾ? ನೀನಾವಾಗ ನೋಡ್ಕೊಂಡ್ ಬಂದಿಯಲ್ಲ. ಹುಸುಗಿನ ಪಾಯಿಂಟಿಗೆ ಹೋಗಂತ ಶಾಸಕನೆಲ್ಲಾರು ನೋಡಿದನು? ಇಲ್ಲ, ನಮ್ಮ ತಾಲೂಕಿನಾಗ ಅದಾನ. ಹುಸುಗಿನ ಪಾಯಿಂಟಿಗೆ ಹೋಗಿ ನಿಂತು ನೋಡೋದಂತ ಅಂದ್ರೆ ಇದ್ರಾಗ ಎಷ್ಟು ಬರ್ತಂತ.
ಪಾರ್ಟ್ನರ್ ಇರ್ಬೇಕು. ಪಾರ್ಟ್ನರ್ ಎಲ್ಲ ಅವರು ನೀನು ಮಾಡು, ಲೂಟಿ ಮಾಡು, ನನಗೆ ಕೊಡಿ ಅಂತಾನೆ, ತನಗೆ ಕೊಡು, ನನಗೆ ಕೊಡು ಅಂತಾನೆ. ಮಾಡಕ್ಕೆ ಹಚ್ಚಿರ್ತಾನೆ. ಪಾರ್ಟ್ನರ್ ಯಾರು ಇರಗಲ್ಲ. ಇಸ್ಪಿಟ್ ಅಡ್ಡೆಗಳು ಎಲ್ಲೆಲ್ಲಿಲ್ಲಪ್ಪ? ಈಗ ಯಾಕೆ ಉಟ್ಕೊಂಡವು? ನಾಯಿ ಕೊಡಿ ಹುಟ್ಟಿದಂಗೆ ಹುಟ್ಟಿ ಉಟ್ಕೊಂಡವಲ್ಲ ಅವು ಇಸ್ಪಿಟ್ ಅಡ್ಡೆಗಳು. ನೇರವಾಗಿ ಕಮಿಷನ್ ಹೋಗ್ಬೇಕಂತದು. ಇಸ್ಪೆಟ್ ಅಡ್ಡೆಯಿಂದನೇ ಮನೆಗೆ ಹೋಗ್ಬೇಕದು ಕಮಿಷನ್. ನೀನ್ ಮಾಡ್ತಕ್ಕಂಥ ನೀಚ ಕೆಲಸಕ್ಕ, ಸಮಾಜದಲ್ಲಿರ್ತಕ್ಕಂಥ ಯುವಕರ ದಾರಿ ತಪ್ಪಿಸ್ತಕ್ಕಂಥ ನೀಚ ಕೆಲಸ ಮಾಡ್ತಾ ಇದ್ದೀ, ನನಗೆ ದಡ್ಡ ಅಂತ ಹೇಳ್ತೀಯ? ನಾನು ಅನೇಕ ಯೋಜನೆಗಳನ್ನ ತಂದಿದ್ದೀನಿ. ಕೆರೆ ನೀರು ನೀರು ತುಂಬಿಸ್ದೆ, ಹತ್ತು ಕೆರೆಗಳನ್ನು ತುಂಬಿಸಿದ್ವಿ ಇವತ್ತು. ಇವತ್ತಿಗೂ ಕೂಡ ಹಳ್ಳದಲ್ಲಿ ನೀರು ಹರಿತಾ ಇದೆ. ಇಡೀ ಮತಕ್ಷೇತ್ರದ ಎಲ್ಲ ಗ್ರಾಮಗಳಿಗೆ ಜಲಜೀವನ್ ಮಿಷನ್ ಯೋಜನೆಯನ್ನು ನಾನು ಮಂಜೂರು ಮಾಡಿಕೊಟ್ಟಿದ್ವಿ, ಕೆಲಸ ಪ್ರಾರಂಭ ಆಗಿದ್ದಾವೆ. ಅವನು ಈಗ ನೀ ಬಂದ ಮೇಲೆ ಬಂದ್ ಮಾಡಿಸಿದಿ. ಯಾಕ? ಎದಕ್ಕೆ ಬಂದಾತು? ಕಮಿಷನ್ಗೆ. ರಸ್ತೆಗಳೆಲ್ಲವೂ ಬಂದಾದು, ರಸ್ತೆಗಳೆಲ್ಲವೂ ಬಂದಾದು. ಯಾಕೆ ಬಂದಾಗ್ಯಾವ? ಕರಡಿಯಿಂದ ಕೋಡ್ಯಾಳವರೆಗೆ ಹದಿನೇಳು ಕೋಟಿ ರೂಪಾಯಿದು ಯೋಜನೆ ಯಾಕೆ ನಿಂತು? ಅಡಿಯಾಳ್ ಬ್ರಿಡ್ಜ್ ಯಾಕೆ ನಿಂತು? ಕಿರ್ಸೂರದವರೆಗೂ, ಗಂಗೂರದಿಂದ ಕಿರ್ಸೂರವರೆಗೆ ಐದು ಕೋಟಿ ರೂಪಾಯಿ ಯೋಜನೆ ಅದು ಯಾಕೆ ನಿಂತು? ಇಲ್ಲಿ ತುಂಬದಿಂದ ನಂದವಾಡಿವರೆಗೆ ಐದು ಕೋಟಿ ರೂಪಾಯಿದ್ದು ರೀಕಾರ್ಪೆಟಿಂಗಿಗೆ ನಾವು ಹಾಕಿದ್ದು, ನಮ್ಮ ಸರ್ಕಾರದಲ್ಲಿ ಮಂಜೂರು ಮಾಡಿಕೊಟ್ಟು ಟೆಂಡರ್ ಆಗಿತ್ತು, ಅದನ್ನ ಕೆಲಸ ಮಾಡಕ್ಕೆ ಬಿಡಲಿಲ್ಲ. ಯಾಕೆ ಬಿಡಲಿಲ್ಲಪ್ಪ? ನನಗೆ ಹೇಳ್ತದೆ, ಇಡೀ ತಾಲೂಕನ್ನು ಲೂಟಿ ಮಾಡಕ್ ಕೂತಿದ್ದಿ. ಲೂಟಿ ಮಾಡಿ ಏನ್ ಕೆಲಸ ಮಾಡಿದೆ ಅಂತ? ಒಂದರ ಮನೆ ಕಟ್ಟಿ ಏನಂತ? ಐದುನೂರು ಮನೆ ಕಟ್ಟಿದವ್ರು ಯಾರು? ಮುನ್ನೂರು ಮನೆ ಕಟ್ಟಿದವ್ರು ಯಾರು? ಹದಿನಾಲ್ಕು ನೂರು ಹಕ್ಕುಪತ್ರಗಳನ್ನು ನಾನು ತಂದಿಟ್ಟಿದ್ದೆ. ಬಸವರಾಜ ಬೊಮ್ಮಾಯಿಯವರು ಬಂದ ದಿವಸ ಹಂಚಿಕೆ ಮಾಡ್ಬೇಕಂದ್ರೆ ಬೇರೆಯವ್ರನ್ನ ಕಳಿಸಿ ಅದನ್ನ ಸ್ಟೇ ಮಾಡಿಸಿ ಆಮೇಲೆ ನೀ ಕೊಟ್ಟಿದ್ದಕ್ಕೆ ನೀ ಕೊಟ್ಟಿದ್ದೆ ಅಂತ ಹೇಳ್ತದಿ. ಹದಿನಾಲ್ಕು ನೂರು ಹಕ್ಕುಪತ್ರಗಳನ್ನ ಅದು ಮುನ್ಸಿಪಾಲ್ಟಿಯಲ್ಲಿ ತಂದಿಟ್ಟಿದ್ವಿ. ಅವತ್ತು ಬೊಮ್ಮಾಯಿಯವ್ರ ದಿವಸ ಬಂದ ದಿವಸ ಹಂಚ್ಬೇಕಂದ್ರೆ ಹಿಂದಿನ ದಿವಸನೂ ಸ್ಟೇ ಆಗಿತ್ತು. ನಾಚಿಕೆ ಮಾನ ಮರ್ಯಾದೆಯಿಂದನ ಮಾತಾಡ್ತಿ. ಯಾರು ತಂದಿದ್ದದು? ಹದಿನಾಲ್ಕು ನೂರು ಹಕ್ಕುಪತ್ರ ನಾ ತಂದಿದ್ದೆ. ಆಮೇಲೆ ಏನ್ ಮಾಡಿದ್ವಿ? ಅವನೋಗಿ ಚಿತ್ರ ಬದಲಿ ಮಾಡಿಸಿ ಮಂದಿ ಬೊಮ್ಮಾಯಿಯವ್ರದ್ದು ಚ ಭಾವಚಿತ್ರ ಇತ್ತು, ಸೋಮಣ್ಣವ್ರ ಭಾವಚಿತ್ರ ಇತ್ತು, ಅದನ್ನು ಬದಲಿ ಮಾಡಿ ಹಿಂದಡಿ ಸಿದ್ದರಾಮಯ್ಯ ಕೊಟ್ಟರು.
ಇದನ್ನೇ ನಿನ್ನ ಸಾಧನೆನಾ? ನಾನು ಮಾಡಿರ್ತಕ್ಕಂಥ ಯೋಜನೆಗೆ ನಾನು ಮಾಡೀನಿ, ನಾನು ಮಾಡೀನಿ. ಏನು ಮಾಡಿದಿ ತೋರ್ಸು. ಡಿಗ್ರಿ ಕಾಲೇಜ್ ಮಾಡಿಯಾ? ನಾಲ್ಕು ವಸತಿ ಶಾಲೆಗಳನ್ನು ಮಾಡಿದ್ದೀವಿ, ಕುಡಿಯೋ ನೀರಿನ ಯೋಜನೆಗಳನ್ನು ಮಾಡಿದ್ದೀವಿ, ಹನಿ ನೀರಾವರಿ ಯೋಜನೆ ಮಾಡಿದ್ದೆ, ಹಾಳು ಮಾಡಿದಿ, ಹರಿ ನೀರಾವರಿ ಯೋಜನೆಯನ್ನು ಮಾಡಿದ್ವಿ. ಇವತ್ತಿಗೂ ಜನರು ಅದರ ಪ್ರತಿಫಲವನ್ನು ಪಡಿತಾ ಇದ್ದಾರೆ. ಕೆರೆ ತುಂಬ ಯೋಜನೆ ಮಾಡಿದ್ದೀವಿ. ಎಂಟು ಹೈಸ್ಕೂಲ್ಗಳು, ಎರಡು ಡಿಗ್ರಿ ಕಾಲೇಜುಗಳು, ಎರಡು ಪಿ ಯು ಸಿ ಕಾಲೇಜುಗಳು, ಹೀಗೆ ಕೋರ್ಟು, ಮಿನಿ ವಿಧಾನಸೌಧ, ಇವೆಲ್ಲ ಯಾರು ಮಾಡಿದ್ರು? ನೀ ಮಾಡಿದ್ಯಾ? ಅದ್ರ ಮುಂದೆ ಹೋಗಿ ನಿಂತು ಎದಿ ಮುಟ್ಟಿಗೆ ನೋಡ್ಕೆ. ನಾನೇನು ಯೋಜನೆ ಹೇಳಿ ನಾವೆಲ್ಲದ್ರ ಮುಂದೆ ಹೋಗಿ ನಿಂತು ಎದಿ ಮುಟ್ಟಿಗೆ ಇದು ಯಾರ್ದು ಅಂತೇಳಿ ಅವಾಗ ಅರಿವಿಗೆ ಬರ್ತದೆ. ಅದು ಹೇಳ್ತದೆ ನಿಂದಲ್ಲ, ಸುಮ್ಮನೆ ಹೋಗಿ ಮುಂದೆ ಅಂತೇಳಿ. ಹಿಂದಕ್ಕೆ ಬಿ ಜೆ ಪಿ ಸರ್ಕಾರದಾಗ ದೊಡ್ಡ ನೋಡ್ರು ಮಾಡಿದೆ ಅಂತ ಹೇಳುತ್ತೆ. ನೀನು ಯಾವ್ದವ ಹೋಗಿ ಮುಂದೆ ನಿಂತು ನೋಡ್ಕೆ ಏನೇನಾಗ್ಯಾವ ಹಣೆ ಬರ. ಈಗ ಉಸಿನ ಪಾಯಿಂಟ್ಗೆ ಹೆಂಗೆ ಹೋಗ್ತದೆ ಹಂಗೆ ಹೋಗು.